ಸರ್ ಸರ್ ಮಾತಾಡಿ. ನೀವು ಮತ್ತೆ ನಿಮ್ಮ ಫ್ರೆಂಡ್ ಒಟ್ಟಿಗೆ ಮಾತಾಡ್ತಾ ನಿಂತಿದ್ದೀರಾ. ಇದ್ದಕ್ಕಿದ್ದಾಗೆ ನಿಮ್ಮ ಫ್ರೆಂಡಿಗೆ ಎದೆನೋವು ಬಂದು ನಿಮ್ಮ ಮುಂದೆ ಪ್ರಜ್ಞೆ ತಪ್ಪಿ ಬಿದ್ದೋಗಿದ್ದಾರೆ. ಆ ಟೈಮಲ್ಲಿ ಅವ್ರಿಗೆ ಏನ್ ಮಾಡ್ಬೇಕು ಅಂತ ನಿಮಗೆ ಗೊತ್ತಿದೆಯಾ? ಗೊತ್ತಿಲ್ಲ ಅಂದ್ರೆ ಈ ವಿಡಿಯೋ ನೋಡಿ. ಸೊ ಫಸ್ಟ್ ಅವರ ಪ್ರಜ್ಞೆ ಚೆಕ್ ಮಾಡಬೇಕು. ಸರ್ ಸರ್ ಮಾತಾಡಿ, ಏನಾಯ್ತು ಅಂತ ಮಾತಾಡೋ ಪ್ರಯತ್ನ ಮಾಡಿ. ಅವ್ರು ಮಾತಾಡ್ತಿಲ್ಲ ಅಂತಂದ್ರೆ ಇಮಿಡಿಯೇಟ್ ಆಗಿ ಹೆಲ್ಪ್ ಕರೀರಿ, ಸಹಾಯಕ ಕರೀರಿ. ಅದಾದ್ಮೇಲೆ ಅವರ ನಾಡಿ ಬಡಿತಾ ಇದೆಯಾ ಅಂತೇಳಿ ಒಂದ್ ಐದರಿಂದ ಹತ್ತು ಸೆಕೆಂಡ್ ನೋಡಿ. ಸಾವಿರದ ಒಂದು, ಸಾವಿರದ ಎರಡು, ಸಾವಿರದ ಮೂರು, ಸಾವಿರದ ನಾಲ್ಕು, ಸಾವಿರದ ಐದು, ಸಾವಿರದ ಆರು, ಸಾವಿರದ ಏಳು, ಸಾವಿರದ ಎಂಟು, ಸಾವಿರದ ಒಂಬತ್ತು, ಸಾವಿರದ ಹತ್ತು. ಬೈ ಚಾನ್ಸ್ ಈ ಹತ್ತು ಸೆಕೆಂಡ್ ಅಲ್ಲಿ ನಿಮಗೆ ನಾಡಿ ಬಡಿತ ಸಿಗ್ತಾ ಇಲ್ಲ ಅಂತಂದ್ರೆ ಅಥವಾ ಅವರಿಗೆ ಉಸಿರಾಟ ಆಗ್ತಿಲ್ಲ ಅಂತಂದ್ರೆ ಇಮಿಡಿಯೇಟ್ ಆಗಿ ಆಂಬುಲೆನ್ಸ್ ಹೇಳಿ, ಎ ಡಿ ತರ ಕೇಳಿ. ಅದಾದ್ಮೇಲೆ ಅವರ ದೇಹದ ಮಧ್ಯಭಾಗದ ಒಂದು ಕಾಲ್ಪನಿಕ ರೇಖೆ ಹಾಕಿ, ಎದೆಯ ಮಧ್ಯಭಾಗದ ಒಂದು ಕಾಲ್ಪನಿಕ ರೇಖೆ ಹಾಕಿ, ನಿಮ್ಮ ಕೈಯನ್ನ ಎದೆಯ ಮಧ್ಯಭಾಗದಲ್ಲಿಟ್ಟು ಮತ್ತೊಂದು ಕೈಯಿಂದ ಲಾಕ್ ಮಾಡಿ ನಿಮ್ಮ ಬಾಡಿಯ ಸಂಪೂರ್ಣ ವೇಟ್ ಅನ್ನ ಪೇಷಂಟ್ ಮೇಲೆ ಇಟ್ಟು ಮೂವತ್ತು ಸಲ ಒತ್ತಬೇಕು. One two three four five six seven eight nine ten eleven twelve thirteen fourteen fifteen sixteen seventeen eighteen nineteen twenty twenty one twenty two twenty three twenty four twenty five twenty six twenty seven twenty eight twenty nine thirty. So ಈ ಪ್ರೋಸೆಸ್ಗೆ ನಾವು ಸಿ ಪಿ ಆರ್ ಅಂತ ಹೇಳ್ತೀವಿ. ಕನ್ನಡದಲ್ಲಿ ಹೃದಯ ಮತ್ತು ಶ್ವಾಸಕೋಶವನ್ನ ಪುನಶ್ಚೇತನಗೊಳಿಸತಕ್ಕಂತ ವಿಧಾನ. ಈಗ ಮಾಡುವಾಗ ಹೃದಯದಿಂದ ಮೆದುಳಿಗೆ ರಕ್ತ ಸಂಚಾರ ಪ್ರಾರಂಭ ಆಗಿ ಬ್ರೈನ್ ಡೆತ್ ಅನ್ನ ಅವಾಯ್ಡ್ ಮಾಡಬಹುದು. ಈ ತರ ನೀವು ಮಾಡಿದ್ರೆ ನಿಮ್ಮ ಪ್ರೀತಿ ಪಾತ್ರನ ಉಳಿಸ್ಕೋಬಹುದು.